Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂದ್ಕೊಂಡು ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ವಿಡಿಯೋ ಕೊನೆ ತನಕ ನೋಡಿ, ಯಾವ ಥರ ಇತ್ತಂತ ಕಮೆಂಟ್ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ನಾವು ಕೃಷ್ಣ ಜನ್ಮಾಷ್ಟಮಿಯ ನೆಕ್ಸ್ಟ್ ಡೇ ಮಾಡಿರೋ ವಿಡಿಯೋ ಇದು. ಅವತ್ತಿನ ದಿನ ನಮ್ಮ ಅಪಾರ್ಟ್ಮೆಂಟ್ ಕೆಳಗೆ ದಹಿ ಹಂಡಿ ಒಡೆ ಫಂಕ್ಷನ್ ಇಟ್ಕೊಂಡಿದ್ರು. ಅಂದ್ರೆ ಎಲ್ಲ ಹುಡುಗರು ಸೇರಿ, ಸಣ್ಣ ಸಣ್ಣ ಹುಡುಗರು ಸೇರಿಬಿಟ್ಟು ಮನಿ ಕಲೆಕ್ಟ್ ಮಾಡಿ ದಹಿ ಹಂಡಿ ಹೊಡಿತಾರೆ ಇಲ್ಲಿ. ಅದನ್ನು ಸ್ವಲ್ಪ ಹೊತ್ತು ನೋಡಿಕೊಂಡು ಹಾಗೆ ತಿರ್ಗಾಡ್ಕೊಂಡು ಹೊರಗಡೆ ಹೋಗ್ಬೇಕಂತ ಬಂದ್ವಿ. ನಾವು ನಡ್ಕೊಂಡೇ ಬಂದ್ವಿ ರೀ, ಅಲ್ಲಿದ್ದಿಂತ <laughs> ಭಾಳ ದೂರ ಆಗ್ತದ. ಇಲ್ಲೇ ಗಂಗಾ ನದಿ ಹತ್ರ ಬಂದಿದ್ವಿ. ಸೈಡಲ್ಲಿ ಒಂದು ಪಾರ್ಕ್ ಇತ್ತು ರೀ, ಭಾಳ ಚಂದಿತ್ತು. ಮಕ್ಕಳೆಲ್ಲ ಆಡ್ತಾಯಿದ್ದು. ಚಿಕ್ಕದಾಗಿತ್ತು ರೀ. ಅಲ್ಲೇ ಸ್ವಲ್ಪ ವಿಡಿಯೋ ಮಾಡಿದ್ರಾಯ್ತು ಅಂತ ಹೇಳಿ ಬಂದ್ವಿ. ನಮಗೂ ಅಲ್ಲಿ ವ್ಯೂ ಚಂದ ಅನ್ಸ್ಲತ್ತಿತ್ತು. ನನ್ನ ಮಗಳಿಗೂ ಆಡ್ಲಕ್ಕೆ ಸ್ವಲ್ಪ ಮಕ್ಕಳು ಆಡೋ ಅಂಥವೆಲ್ಲ ಇನ್ಸ್ಟ್ರೂಮೆಂಟ್ಸ್ ಇದ್ವಲ್ಲ, ಹಾಗಾಗಿ ಅವಳಿಗೂ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಸ್ರೈತೆ ಅಲ್ಲೇ ಎಲ್ಲರ ಜೊತೆ ಅಂಥೇಳಿ ಕರ್ಕೊಂಡು ಬಂದ್ವಿ. ಅಲ್ಲಿನೂ ಭಾಳ ಜನ ಮಕ್ಕಳು ಆಡ್ಲತ್ತಿದ್ರು, ಅದಕ್ಕೋಸ್ಕರ ಕರ್ಕೊಂಡು ಬಂದಿದ್ವಿ. ಇಲ್ಲಿ ಬಂದು ಒಳಗಡೆ ಬಂದ್ವಿ ನಾವು. ಇದೇ ಫಸ್ಟ್ ಟೈಮ್ ಬಂದಿದ್ವಿ. ಸ್ವಲ್ಪ ವ್ಯೂ ಎಲ್ಲ ಚಂದ ಅನ್ಸ್ಲತ್ತಿತ್ತು, ಹಾಗಾಗಿ ನನ್ನ ಹಸ್ಬೆಂಡ್ ವಿಡಿಯೋ ಮಾಡ್ತಾಯಿದ್ರು. ನಾನು ನನ್ನ ಮಗಳಿಗೆ ಹೊತ್ಕೊಂಡಿದ್ದೆ ರೀ. ಆಕೆ ಕೆಳಗೆ ಇಳಿ ಅಂದರೆ ಇಳಿತಾ ಇರಲಿಲ್ಲ. ಅಲ್ಲಿ ಮಕ್ಕಳಿದ್ದು ಅಲ್ಲಿ ಹೋಗಮ್ ನಡಿ ಅಂತ ಅನ್ನತ್ತಿರು. ಹಾಗಾಗಿ ಅಲ್ಲಿ ಕರ್ಕೊಂಡು ಹೋಗ್ಬೇಕಂತೇಳಿ ಅವಳಿಗೆ ಹೊತ್ಕೊಂಡಿದ್ದೆ. ಇಲ್ಲಿ ವ್ಯೂನು ಭಾಳ ಚಂದ ಅನ್ಸ್ಲತ್ತಿತ್ತು ರೀ. ಜಾಸ್ತಿ ಎಲ್ಲ ಗಿಡ ಇದ್ದು, ಹಾಗೆ ಹುಲ್ಲೆಲ್ಲ ಎದ್ದಿತ್ತಲ್ಲ, ಮಳೆಗಾಲ ಇವಾಗ ಭಾಳ ಗ್ರೀನರಿಯಾಗಿತ್ತು ಎಲ್ಲ, ಭಾಳ ಚಂದ ಅನ್ಸ್ಲತ್ತಿತ್ತು ರೀ. ನಾವು ಭಾಳ ತನ ಇಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ಇಲ್ಲಿ ಸೈಡಲ್ಲಿ ಒಂದು ಚರ್ಚ್ ಇತ್ತು, ಅಲ್ಲಿ ಹೋಗ್ಬೇಕಂತ ಬಂದ್ವಿ ರೀ. ಅಲ್ಲಿ ಹೋಗೋದೇ ಆಗಲಿಲ್ಲ ನಮಗೆ, ಇಲ್ಲೇ ನೋಡ್ಕೊಂಡು ನಿಂತ್ವಿ. ನನ್ನ ಹಸ್ಬೆಂಡ್ ವಿಡಿಯೋ ಎಲ್ಲ ಮಾಡ್ಲತ್ತಿದ್ರು. ಪಾರ್ಕಲ್ಲಿ ನಿಂತ್ಕೊಂಡು ನೋಡಿದ್ರೆ ಈ ಥರ ವ್ಯೂ ಕಾಣ್ಲತ್ತಿತ್ರಿ ಗಂಗಾ ನದಿದು. ಮೊನ್ನೆ ನಾವು ಆ ಬ್ರಿಡ್ಜ್ ದಾಟ್ಕೊಂಡೇ ಹೋಗಿದ್ವಿ, ಆ ಸೈಡ್ ಹೋಗಿದ್ವಲ್ರಿ, ಅದನ್ನು ಕೂಡ ವಿಡಿಯೋ ಮಾಡೀನಿ. ಬ್ರಿಡ್ಜ್ ಮೇಲಿಂದ ಆ ಕಡೆ ಹೋಗಿದ್ದು ವಿಡಿಯೋ ಮಾಡೀನಿ. ಹಾಗೆ ನಿಮಗೆ ಅಲ್ಲಿ ಕಾಣ್ತಾ ಇದೆ ಅಲ್ರಿ ಸ್ಯಾಟಲೈಟ್, ಅದನ್ನು ಕೂಡ ವಿಡಿಯೋ ಮಾಡಿ ಹಾಕಿದ್ದೀನಿ ನಾನು. ಇದು ನದಿ ದಾಟ್ಕೊಂಡು ಹೋಗಿದ್ವಿ. ಅಲ್ಲಿ ಬ್ರಿಡ್ಜ್ ಏನು ಕಾಣ್ತಾ ಇತ್ತಲ್ರಿ, ಆ ಸೈಡ್ ಹೋಗ್ಬಿಟ್ಟು ವಿಡಿಯೋ ಮಾಡಿ ಕೂಡ ಹಾಕಿದ್ದೀನಿ. ಪಾರ್ಕ್ ಬಲ್ಲಿ ನಿಂತ್ಕೊಂಡು ನೋಡಿದ್ರೆ ನದಿ ವ್ಯೂ ಎಷ್ಟು ಭಾರಿ ಕಾಣ್ತದೆ ನೋಡ್ರಿ. ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ಅಲ್ಲಿ ಬ್ರಿಡ್ಜ್ನು ಸಹ ಕಾಣ್ಲತ್ತದ ನೋಡ್ರಿ. ಎಲ್ಲ ಕಾಣ್ತದ ಇಲ್ಲಿ. ಇಲ್ಲಿ ಮೇಲಿಂದ ನಿಂತ್ಕೊಂಡು ನೋಡೋದೇ ಒಂಥರ ಮಜಾ ರೀ. ಭಾಳ ಎಂಜಾಯ್ ಮಾಡ್ಬೋದು ನಾವು ಟೈಮು. ಇಲ್ಲಿ ಭಾಳ ಜನ ಬರ್ತಾರೆ. ಇಲ್ಲಿ ಮೇಲಿಂದ ನಿಂತ್ಕೊಂಡು ನೋಡಿದ್ರೆ ವ್ಯೂನು ಚಂದ ಕಾಣ್ತದ. ಸ್ವಲ್ಪ ಹೊತ್ತು ಇಲ್ಲೇ ಟೈಮ್ ಸ್ಪೆಂಡ್ ಮಾಡಿ ಫೋಟೋ ಗೀಟೋ ಎಲ್ಲ ತಕ್ಕೊಂಡು ಹೋಗ್ತಾರೆ.
ಇಲ್ಲಿ ಫೋಟೋ ತೆಗೆಯೋದೇ ಜಾಸ್ತಿ ಜನ ಬರ್ತಾರೆ, ಫೋಟೋ ತೆಗೆಯುವಂಥವ್ರೆ ಮೇಲ್ಗಡೆ. ಯಾಕಂದ್ರೆ ಇಲ್ಲಿ ವ್ಯೂ ಚಂದದ್ರಿ, ಹಿಂದೆ ಎಲ್ಲ ಸರಿಯಾಗಿ ಬರ್ತದ ವ್ಯೂ ಚಂದದ ಅಂತ ಹೇಳಿಬಿಟ್ಟು ಇಲ್ಲಿ ಬಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ತಾರೆ. ಇವಾಗ ಅಲ್ಲೇನು ನೋಡ್ಲತ್ತೀವಿ ಫ್ರೆಂಡ್ಸ್, ಅಲ್ಲಿ ಜಾಗ ಮಾಡಿದಾರಲ್ಲ, ಗಣಪತಿ ಎಲ್ಲ ಕುಂದ್ರಿಸ್ತಾರಲ್ರಿ, ಗಣಪತಿ ನೀರೊಳಗೆ ಬಿಡಾಕ ಹೋಗ್ಲಾಕ ಅಷ್ಟು ಚಂದ ಜಾಗ ಮಾಡ್ಯಾರ ಇಲ್ಲಿ. ಆರಾಮಾಗಿ ಹೋಗಿ ನಾವು ನೀರೊಳಗೆ ಗಣಪತಿ ಬಿಟ್ಟು ಬರ್ಬೋದು. ಅದಕ್ಕಂಥೇಳಿ ಅದು ರೆಡಿ ಮಾಡ್ಯಾರಿ. ಇವಾಗ ಇವಾಗ ಆಗ್ಯದ್ರಿ ಅದನ್ನು ಕೂಡ ನೋಡ್ತಿರ್ಬೋದು. ಗಂಗಾ ನದಿ ಹೋಗಿ ಸಮುದ್ರಕ್ಕೆ ಹೋಗಿ ಜಾಯಿನ್ ಆಗಿದ್ದು ಇಲ್ಲಿ ಕಾಣ್ತದ್ರಿ. ಅಲ್ಲಿ ಇದು ಕಾಣ್ಲತ್ತದ ನೋಡ್ರಿ, ಲೈಟ್ ಹೌಸ್ ಯಾವ ಥರ ಕಾಣ್ಲತ್ತದ. ಇದು ಸಾಯಂಕಾಲದ ವ್ಯೂ ರೀ. ಆ ಥರ ಲೈಟ್ ಬೀಳ್ತದ್ರಿ ಸಾಯಂಕಾಲ ಟೈಮ್ನಾಗ. ಗಂಗಾ ನದಿ ನೋಡ್ರಿ ಹೋಗಿ ಹೆಂಗೆ ಸಮುದ್ರಕ್ಕೆ ಜಾಯಿನ್ ಆಗ್ಯದ. ನೋಡಕ್ಕೆ ಭಯನೂ ಅನಿಸ್ತದ, ಸುತ್ತ ನೀರೆಲ್ಲ ಇರ್ತಾವಲ್ಲ, ಹಾಗೆ ಒಂಥರ ಮಜಾ ಬರ್ತದ್ರಿ. ಎಷ್ಟು ನೀಟಾಗಿ ನದಿ ಹರಿದು ಹೊಂಟದ, ಎಷ್ಟು ಚಂದ ಕಾಣ್ಲತ್ತದ್ರಿ ವ್ಯೂ. ಹಡಗೆಲ್ಲ ನಿಂತಿದ್ವು ಅಲ್ಲಿ. ಸುಮ್ಮನೆ ಒಂದು ವಿಡಿಯೋ ಮಾಡ್ಕೊಂಡ್ವಿ. ಈ ಸಲ ಹಡಗು ಜಾಸ್ತಿನೇ ಬಂದಿದ್ದು. ಇವಾಗ ಅಲ್ಲಿ ಅರ್ಧ ಮುರಿದು ಬಿದ್ದಿದ್ದ ಬ್ರಿಡ್ಜ್ನು ಕಾಣ್ತದ ನೋಡ್ರಿ. ಹಾಗೆ ಆ ಕಡೆ ಮತ್ತೆ ಹೊಸ ಬ್ರಿಡ್ಜ್ನು ಕಾಣ್ತದ. ಹಾಗೆ ಸ್ವಲ್ಪ ಅಲ್ಲೆಲ್ಲ ನೋಡಿಕೊಂಡು ನನ್ನ ಮಗಳಿಗೆ ಇಲ್ಲಿ ಆಟ ಆಡಿಸ್ರೈತೆ ಅಂತ ಹೇಳಿ ಕರ್ಕೊಂಡು ಬಂದಿದ್ವಿ. ಆಕಿಗೂ ಕಣ್ಣು ಈ ಕಡೆ ಇದ್ದು ರೀ, ಯಾವಾಗ ಹೋಗ್ತೀನಿ ಅಲ್ಲಿ, ಯಾವಾಗ ಆಡ್ತೀನಿ ಅಂತ ಹೇಳಿ ಕೈ ಮಾಡ್ಲತ್ತೀವಿ, ಹೋಗೊಂಬರ್ರಿ ಅಲ್ಲಿ ಅಂತ ಹೇಳಿ ಕರ್ಕೊಂಡು ಬಂದ್ವಿ. ಸ್ವಲ್ಪ ಹೊತ್ತು ಆಕಿನ ಜೊತೆನೇ ನಾವು ಟೈಮ್ ಸ್ಪೆಂಡ್ ಮಾಡಿದ್ವಿ ರೀ ಇಲ್ಲಿ. ಅಲ್ಲಿನೂ ಮಕ್ಕಳೆಲ್ಲ ಆಡ್ತಿದ್ವು. ಇಲ್ಲೆಲ್ಲ ಬರ್ತದ್ರಲ್ರಿ ಸಮುದ್ರ ದಂಡಿಗೆ ನೋಡ್ಲಕ್ಕಂಥೇಳಿ. ಅಲ್ಲಿ ಜನ ಎಲ್ಲ ಇಲ್ಲಿ ಬಂದು ಟೈಮ್ ಸ್ಪೆಂಡ್ ಮಾಡ್ತಾರೆ ಮಕ್ಳ ಜೋಡಿ. ನಾವು ಕೂಡ ನನ್ನ ಮಗಳ ಜೋಡಿ ಮಕ್ಳ ಥರನೇ ಆಟ ಆಡ್ಲತ್ತಿದೀವಿ ರೀ. ನಮಗೂ ಹಳೆ ಮೆಮೊರಿ ನೆನಪಾದು. ನಮ್ಮ ಕಡೆಗೆ ಯಾವಾಗ ಈ ಥರ ಇದ್ದಿದ್ದಿಲ್ಲ ರೀ. ನಾವು ಹುಟ್ಟಿ ಬೆಳೆದಿದ್ದು ಹಳ್ಳಿ ಕಡೆಗೆ. ಆ ಕಡೆ ಎತ್ತಿನ ಗಾಡಿ ಇರ್ತದಲ್ಲ, ಎತ್ತಿನ ಗಾಡಿ ಈ ಥರ ಆಡ್ತಿದ್ದೆವು ನಾವು. ಆ ಸೈಡ್ ಒಬ್ರು ಈ ಸೈಡ್ ಒಬ್ರು ಕೂತ್ಕೊಂಡು ಆಡ್ತಿದ್ವಿ. ಇವಾಗೆಲ್ಲ ನೆನಪಾಲತ್ತೀವಿ ರೀ. ಗೌರ್ಮೆಂಟ್ ಸ್ಕೂಲ್ನಾಗೆಲ್ಲ ಇವು ಇರ್ತಿದ್ವು. ಎಲ್ಲ ಅವಾಗಿಂದ ನೆನಪಾಲತ್ತಿತ್ತು ನನಗೆ. ನನ್ನ ಮಗಳ ಜೋಡಿ ಕೂತ್ಕೊಂಡು ನಾವು ಸ್ವಲ್ಪ ಹೊತ್ತು ಸಣ್ಣ ಮಕ್ಳ ಥರ ಆಟ ಆಡಿದ್ವಿ ಅವತ್ತು. ಅವಳಿಗೋಸ್ಕರ ಎಲ್ಲ ರೀ. ಅಲ್ಲಿ ಏನೇನು ಅದಾವ ಎಲ್ಲ ಕಡೆಗೆ ಅವಳಿಗೆ ಆಡಿಸಿದ್ವಿ. ಆಕಿನೂ ಭಾಳ ಟೈಮ್ ಸ್ಪೆಂಡ್ ಮಾಡಿದ್ಳು ಅಲ್ಲಿ, ಒಂಥರ ಎಂಜಾಯ್ ಆಕಿಗೆ. ಹಾಗೆ ಬರುವಾಗ ಅಲ್ಲಿ ಮೆಕ್ಕಿತೆನಿ ಇದ್ದು ರೀ, ಮೆಕ್ಕಿತೆನಿ ತೊಗೊಂಡ್ವಿ. ಮೆಕ್ಕಿತೆನಿ ಭಾಳ ಕಾಸ್ಟ್ಲಿ ರೀ, 40 ರೂಪಾಯಿಗೆ ಒಂದೇನೋ ಅಂದರು. ಮೊನ್ನೆ 30 ರೂಪಾಯಿದಾಗ ತೊಗೊಂಡಿದ್ವಿ, ಇವತ್ತು 40 ರೂಪಾಯಿ ಕೊಟ್ಟು ತೊಗೊಂಡಿದ್ವಿ ರೀ. ಇದು ಒಂಥರ ಫುಡ್ ಸ್ಟ್ರೀಟ್ ಅಂತ ಹೇಳ್ಬೋದು ರೀ. ಇಲ್ಲೆಲ್ಲ ಜಂಕ್ ಫುಡ್ ಎಲ್ಲ ಸಿಗ್ತವೆ, ಎಗ್ ರೋಲ್ ಅದು ಇದು ಅಂತ ಹೇಳಿಬಿಟ್ಟು ಜಂಕ್ ಫುಡ್ಸ್ ಎಲ್ಲ ಸಿಗ್ತವೆ. ಇಲ್ಲಿ ಬರೋ ಜನ ಎಲ್ಲ ಇಲ್ಲಿ ಇವತ್ತಿನ್ನೂ ಮಳೆ ಅಂತ ಹೇಳಿ ಅಷ್ಟಿಲ್ರಿ. ಇದು ಒಂಥರ ಜಂಕ್ ಫುಡ್ ಏರಿಯಾ ಅಂತ ಹೇಳ್ಬೋದು.
ನಾವು ಕೂಡ ಇಲ್ಲಿ ಸಾಯಂಕಾಲ ಟೈಮ್ದಾಗೆ ಬಂದಿದ್ವಿ ರೀ. ಅಂಥದ್ರಾಗ ನನ್ನ ಮಗಳಿಗೆ ತೊಗೊಂಡು ಬಂದಿದ್ವಿ. ಮ್ಯಾಗ ನೋಡಿದ್ರಂತ್ರ ಕಂಡಪಟ್ಟಿ ಮಳೆ ಮಾಡ ಆಗ್ಬಿಟ್ಟಿತ್ತು, ಹಾಗೆ ಹನಿನೂ ಉದ್ರಕತ್ತಿತ್ತು. ಇಲ್ಲಿ ಸೈಡಿಗೆ ಏನು ನೋಡ್ಲತ್ತೀವಿ ರೀ, ಅದೊಂದು ಚರ್ಚ್ ಐತ್ರಿ ಒಳಗಡೆ, ಸುತ್ತ ಕೋಟೆ ಥರ ಕಟ್ಕೊಂಡಾರ. ಆ ಚರ್ಚ್ದು ಒಮ್ಮೆ ವಿಡಿಯೋ ಮಾಡ್ತೀವಿ. ಪೋರ್ಚುಗೀಸರು ಮೊದಲಿಗೆ ಬಂದಿದ್ದು ಇಲ್ಲೇ ಅಲ್ರಿ, ಹಾಗಾಗಿ ಇಲ್ಲಿ ಭಾಳ ಚರ್ಚ್ಗಳು ನೋಡ್ತೀವಿ ನಾವು. ಮಾಡಂತ್ರ ಭಾಳ ಆಗಿತ್ತು ರೀ. ನೋಡ್ಬೋದು ಫ್ರೆಂಡ್ಸ್ ಯಾವ ಥರ ಮಾಡಾಗಿತ್ತು ಅಂತೇಳಿ. ನಾವು ಇವಾಗ ಅಲ್ಲಿ ರಾಮ ಮಂದಿರ ಇತ್ತು, ಅಲ್ಲಿ ಹೋಗ್ಬೇಕಂತ ಹೊಂಟಿದ್ವಿ. ಮೆಕ್ಕೆತೆನೆ ಎಲ್ಲ ತೊಗೊಂಡಿದ್ವಲ್ಲ, ಹಾಗಾಗಿ ಮೆಕ್ಕೆತೆನೆ ತಿನ್ಕೊಂಡು ಹೋದ್ರಾಯ್ತು ಅಂಥೇಳಿ ಮೆಕ್ಕೆತೆನೆ ತಿಂತಾಯಿದ್ವಿ. ನಾವು ಸುಮ್ಮ ಕುಂದ್ರಬೇಕಂತ ಹೋಗಿವ್ರಿ. ಅಲ್ಲಿ ಸೈಡಿಗೆ ನೋಡಿದ್ರೆ ನದಿಗೆ ಜಾಯಿಂಟ್ ಇತ್ತು ರೀ ಅದು. ನಾನಂತೂ ಕುಂದ್ರಲಿಲ್ಲ, ನನಗೆ ನೀರಂದರೆ ಭಯ, ಹಾಗಾಗಿ ನಾನು ಕುಂದ್ರಕ್ಕೆ ಹೋಗಲಿಲ್ಲ. ನನ್ನ ಹಸ್ಬೆಂಡ್ ಅಲ್ಲೇ ಕೂತ್ಕೊಂಡು <laughs> ಮೆಕ್ಕೆತೆನೆ ತಿನ್ನತ್ತಿದ್ರಿ. ನನ್ನ ಮಗಳಿಗೆ ಅಲ್ಲಿ ಕುಂದ್ರಿಸ್ಬೇಡ ಅಂತ ಹೇಳಿ ಹೇಳತ್ತಿದ್ದೆ ಅವ್ರಿಗೆ ನಾನು. ಭಯ ಅನ್ನಿಸ್ತದ್ರಿ ನಮ್ಗೆ. ಇದಕ್ಕೆ ಜಾಯಿಂಟ್ ಇತ್ತು ನದಿ, ಬರೀ ಎಲ್ಲಿ ನೋಡಿದ್ರು ನೀರೇ ದಮನ್ ಒಳಗೆ, ನಮಗರೆ ಭಯನೇ ಅನ್ನಿಸ್ತದಿಲ್ಲಿ ಒಂಥರ. ಅಲ್ಲೆಲ್ಲ ಲೈಟಿಂಗ್ ಹಾಕಿದ್ರಿ. ಇವಾಗ ಇಂಡಿಪೆಂಡೆನ್ಸ್ ಡೇ ಆಗಿನೂ ಇನ್ನೂ 2-3 ದಿನ ಆಗಿತ್ತಲ್ಲ, ಲೈಟಿಂಗ್ಸ್ ಎಲ್ಲ ಅಷ್ಟೇ ಇದ್ದು. ನೋಡ್ತಿರ್ಬೋದು ಫ್ರೆಂಡ್ಸ್ ಮಾಡಿ ಯಾವ ಥರ ಆಗಿತ್ತಂತ ಹೇಳಿ. ನನಗರೆ ಭಯ ಅಲ್ಲತ್ತಿತ್ತು. ಈ ಕಡೆ ನೀರ, ಮ್ಯಾಗ ಮಳೆ, ಸಣ್ಣ ಮಗಳು ತೊಗೊಂಡು ಹೆಂಗೆ ಹೋಗೋದು ಅನ್ನಂಗೆ ಆಗಿತ್ತು. ನೀವು ಇಲ್ಲಿ ಏನು ನೋಡ್ತಾ ಇದ್ದೀರ ಫ್ರೆಂಡ್ಸ್, ಇಲ್ಲಿ ಫ್ರೆಶ್ ಮೀನು ಸಿಗ್ತಾವ್ರಿ. ಯಾಕಂದ್ರೆ ಸಮುದ್ರ ಒಳಗಿನ ನೀರೆಲ್ಲ, ನದಿ ಒಳಗಿಂದು ಸಮುದ್ರ ಒಳಗಿಂದು ಮೀನೇನು ಹಿಡ್ಕೊಂಡು ಬರ್ತಾರ, ಆ ಮೀನೆಲ್ಲ ಇಲ್ಲೇ ತೆಗಿತಾರೆ ಹೊರಗೆ. ನಾವು ಒಂದು ಟೈಮ್ ನೋಡಿದ್ವಿ ಇಲ್ಲೇ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ ಇಲ್ಲೇ ಅಲ್ಲೆಲ್ಲ ಹಡಗೆಲ್ಲ ನಿಂತಿದ್ವಲ್ಲ, ಅಲ್ಲೇ ಫಿಶ್ಗಳನ್ನೆಲ್ಲ ತೆಗಿತಾರೆ. ಫ್ರೆಶ್ ಮೀನೆಲ್ಲ ಸಿಗ್ತಾವ. ಇಲ್ಲಿಂದನೇ ಮಾರ್ಕೆಟ್ಗೆ ಮೀನು ಸಾಗಣೆ ಆಗ್ತದ. ಇವಾಗ ಮಂದಿರ ಒಳಗೆ ಹೊಂಟಿದ್ವಿ. ಮಂದಿರ ನೋಡೋಣ ಭಯ ಎಲ್ಲ ಹೋಯ್ತ್ರಿ ನಂದು. ಯಾಕಂದ್ರೆ ಮಳೆ ಬಂದ್ರೆ ಸ್ವಲ್ಪ ಹೊತ್ತು ಇಲ್ಲೇ ಮಂದಿರ ಒಳಗೆ ಕೂತ್ಕೊಂಡು ಹೋದ್ರಾಯ್ತು ಅಂತ ಹೇಳಿ. ಇದು ರಾಮನ ಮಂದಿರ ಆದ್ರಿ, ರಾಮನ ಗುಡಿ. ತುಂಬ ಇಲ್ಲಿ ನದಿ ಬೀಚ್ ಎಲ್ಲ ನೋಡ್ಲಕ್ಕೆ ಬಂದಿರೋ ಜನ ಹಾಗೆ ರಾಮನ ದರ್ಶನ ಮಾಡ್ಕೊಂಡು ಹೋಗ್ತಾರ. ಕೆಲವೊಬ್ರು ದರ್ಶನಗೋಸ್ಕರ ಏನು ಬರ್ತಾರೆ. ಇಲ್ಲಿ ಲೋಕಲ್ ಜನ ಇರ್ತಾರಲ್ಲ, ಅವರು ದರ್ಶನಗಾಗಿ ಬರ್ತಾರೆ. ಟೂರಿಸ್ಟ್ ಎಲ್ಲ ಬಂದಿರ್ತಾರೆ, ಅವಾಗೂ ಸಹ ಇಲ್ಲಿ ದೇವರ ದರ್ಶನ ಮಾಡ್ಕೊಂಡು ಹೋಗ್ತಾರೆ ರಾಮಂದು. ಇದು ಮಂದಿರೇನು ಮೊದಲ ನೀರು ಒಳಗಡೆನೇ ಇತ್ತು, ಅಂದ್ರೆ ನದಿ ಒಳಗಡೆ ಇತ್ರಿ. ಮೊನ್ನೆ ಮೊನ್ನೆ ಈ ಮಂದಿರನ ಮಂದಿರ ಪೂರ ಎತ್ತಿಟ್ಟಾರಿ, ಕಿತ್ತಿ ಸೈಡಲ್ಲಿಟ್ಟು ಹೊಸ ಗುಡಿ ನಿರ್ಮಾಣ ಮಾಡ್ಯಾರ. ಇನ್ನೂ ಕಟ್ಟಡ ಆಗಬೇಕೇನೋ ಇದು. ಇವಾಗ ಚಿಕ್ಕದಾಗಿ ಗುಡಿ ಕಟ್ಬಿಟ್ಟಾರಿ. ಮೊದಲ ನೀರೊಳಗಿತ್ತು ಇದು. ಸೈಡಲ್ಲೇನು ಪ್ಲೇಸ್ ಅದಲ್ರಿ, ಆ ಕಡೆ ಒಳಗಡೆ ಇತ್ತು ನದಿ. ಇವಾಗ ಈ ಸೈಡ್ ಕಟ್ಟ್ಯಾರಿ. ಭಾಳ ಚಂದ ಕಟ್ಟ್ಯಾರಿ. ಯಾವ ಕಲ್ಲು ಏನೋ ಗೊತ್ತಿಲ್ಲ, ಭಾಳ ಲುಕ್ ಅನ್ಸ್ಲತ್ತಿತ್ತು. ಒಂದೊಂದು ಶಿಲೆನೂ ಭಾಳ ಚಂದ ಕಟ್ಟ್ಯಾರಿ. ನೋಡ್ತಿರ್ಬೋದು. ತೋರಿಸ್ಬೇಕಂತ ಹೇಳಿ ನಾವು ಸುತ್ತ ವಿಡಿಯೋ ಮಾಡ್ಕೊಂಡ್ವಿ. ಯಾಕಂದ್ರೆ ನಾವು ಅಲ್ಲಿ ದೇವರಿಗೆ ಸಾಮಾಡಿ ಸುತ್ತೆಲ್ಲ ಹಾಕುವಾಗ ನೋಡಿದ್ವಿ, ಭಾಳ ಚಂದ ಅನ್ಸ್ಲತ್ತಿತ್ತು ನಮಗಲ್ಲಿ ಎಲ್ಲ. ಅದಕ್ಕೋಸ್ಕರನೇ ವಿಡಿಯೋ ಮಾಡ್ಕೊಂಡ್ರಾಯ್ತಂತ ಮಾಡ್ಲತ್ತಿದ್ವಿ. ಸಂಜೆನೇ ಆಗಿಬಿಟ್ಟಿತ್ರಿ, ನಾವು ಬಂದಿದ್ದೇ ಲೇಟಾಗಿ ಬಂದಿದ್ವಿ, ಇಲ್ಲೇ ಸಂಜೆ ಆಗಿತ್ತು.
ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ವಿಡಿಯೋ ಮಾಡ್ಕೊಂಡು ಹೋಗ್ಬೇಕಂದ್ರೆ ಲೇಟೇ ಆಯಿತು. ಮಾಡಾಗಿತ್ತು ರೀ, ಹಾಗೆ ಮಳೆನೂ ಬತ್ತು. ಸ್ವಲ್ಪ ವಿಡಿಯೋ ಮಾಡೋರಷ್ಟರಲ್ಲಿ ಮಳೆ ಬಂತು. ಅದಕ್ಕೋಸ್ಕರ ನಾವು ಅಲ್ಲೇ ಗುಡಿ ಒಳಗೆ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ ಮಳೆ ಸಂಬಂಧೆ. ಈ ಕೆತ್ತನೆ ಎಲ್ಲ ಮಾಡ್ತಾರಲ್ಲ ಶಿಲ್ಪಿಗಳು, ಅವ್ರಿಗೆ ಸೆಲ್ಯೂಟ್ ಹೊಡ್ಯಂಗೆ ಅನಿಸ್ಬಿಡ್ತದ್ರಿ ಈ ಥರ ಎಲ್ಲ ನೋಡಿದ್ವಿ ಅಂದ್ರೆ. ಎಷ್ಟು ಚಂದ ಕೆತ್ತನೆ ಮಾಡ್ತಾರೆ ಅವರು, ಎಷ್ಟು ಇಂಟ್ರೆಸ್ಟ್ ಕೊಟ್ಟು ಕೆತ್ತನೆ ಮಾಡ್ತಿರ್ಬೋದು, ಎಂಥ ಕಲಾ ಇರ್ತದ್ರಿ ಅವ್ರ ಬಲ್ಲೆಲ್ಲ. ಇದು ನೋಡಿದಾಗ ಗೊತ್ತಾಗ್ಲತ್ತದ ಎಷ್ಟು ನೀಟಾಗಿ ಕಟ್ಟ್ಯಾರಂತ ಹೇಳಿ. ನೋಡ್ಲತ್ವಿ ಅಂದರೆ ಇಲ್ಲೇ ನೋಡ್ಕೊಂಡೇ ಇರ್ಬೇಕು ಅನಿಸ್ತದ್ರಿ ಒಂದೊಂದು ಟೈಮು, ಅಷ್ಟು ನೀಟಾಗಿ ಬಂದಿತ್ತು. ಮಳೆ ಎಲ್ಲ ಬರ್ಲತ್ತಿತ್ತಲ್ಲ, ಇಡ್ಸಿಲು ಒಳಗೆ ಬರ್ತದಂತೇಳಿ ಈ ಥರ ಒಂದು ಪ್ಲಾಸ್ಟಿಕ್ ಕಟ್ಟಿದ್ರಿ, ಆ ಸೈಡ್ ಒಂದು ಈ ಸೈಡ್. ಯಾಕಂದ್ರೆ ರೆಗ್ಯುಲರಾಗಿ ಮಳೆ ಜಾಸ್ತಿ ಇಲ್ಲಿ ಬರೋದು ದಮನ್ದಾಗ, ಕಂಟಿನ್ಯೂ ಆಗಿ ಮಳೆ ಇರ್ತದ್ರಿ ಯಾವಾಗಲೂ. ಹೊರಗಡೆ ಹೋಗೋಕ್ಕೆ ಬಿಡಲ್ಲ, ಅಷ್ಟೊಂದು ಮಳೆ ಇರ್ತದೆ. ನಾವು ಕೂಡ ಒಳಗಡೆ ಹೋಗಿ ಎಲ್ಲ ದರ್ಶನ ಮಾಡ್ಕೊಂಡಿದ್ವಿ. ಹೋಗ್ಬೇಕನ್ನಷ್ಟ್ರಾಗ ಮಳೆ ಬಂತು. ಮತ್ತು ಮಳೆ ಬರ್ನ ಗುಡಿಯೊಳಗೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ರೈತೆ ಅಂತ ಹೇಳ್ಕೆರೆ ಇಲ್ಲೇ ಕೂತ್ಕೊಂಡ್ವಿ ಮಳೆ ನಿಂದ್ರತನ. ನೋಡ್ತಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚಂದ ಕೆತ್ತನೆ ಮಾಡ್ಯಾರ. ರಾಮನ ಎಷ್ಟು ಅವತಾರಗಳದವ ಅಂದರೆ ವಿಷ್ಣುವಿನ ಅವತಾರಗಳು ಏನೆಲ್ಲ ಅದಾವ ಅವೆಲ್ಲ ಕೆತ್ತನೆಗಳನ್ನು ಮಾಡಿದ್ರು ಇಲ್ಲಿ. ಹಾಗೆ ಕೆಲವು ಬೇರೆ ಥರದ ಕೆತ್ತನೆಗಳೆಲ್ಲ ಇದ್ದು ಭಾಳ ಚಂದ ಮಾಡಿದ್ರಿ ಎಲ್ಲ, ನೋಡ್ಲಕ್ಕ ಭಾಳ ಇಂಟ್ರೆಸ್ಟ್ ಬರ್ಲತ್ತಿತ್ತು. ಅದು ನೋಡಿದರೆ ಏನೋ ಒಂಥರ ದೈವಿ ಶಕ್ತಿ ಇದೆ ಏನೋ ಅಂತ ಹೇಳಿ ಅನ್ಸ್ಲತ್ತಿತ್ತು ಆ ಕೆತ್ತನೆ ಒಳಗೆ. ನೋಡ್ತಿರ್ಬೋದು ಎಷ್ಟು ಚಂದ ಮಾಡ್ಯಾರಿ ಕೆತ್ತನೆ. ಇದೆಲ್ಲ ನೋಡಿಕೊಂಡು ಹೋಗುವಷ್ಟ್ರಾಗ ಲೇಟೇ ಆಗ್ಬಿಡ್ತ್ರಿ. ನೈಟ್ ವ್ಯೂ ಯಾವ ಥರ ಇರುತ್ತೆ ನೋಡ್ತಿರ್ಬೋದು. ದಮನ್ ಒಳಗೆ ಡೈಲಿ ನೈಟ್ ವ್ಯೂ ಇದೇ ಥರ ಇರುತ್ತೆ. ಹಾಗಾಗಿ ನೈಟ್ ವ್ಯೂ ನೋಡಕ್ಕಂತ ಹೇಳಿ ಜನ ತುಂಬ ಜನ ಬರ್ತಾರೆ ಇಲ್ಲಿ, ರಾತ್ರಿ ಟೈಮಲ್ಲೇ ಬರ್ತಾರೆ. ಇವಾಗ ಇಂಡಿಪೆಂಡೆನ್ಸ್ ಅಲ್ವಾ, ಹಾಗಾಗಿ ಇಂಡಿಪೆಂಡೆನ್ಸ್ ಡೇಗೋಸ್ಕರ ಸ್ವಲ್ಪ ಜಾಸ್ತಿನೇ ಲೈಟಿಂಗ್ ಎಲ್ಲ ಹಾಕಿದ್ರು. ಲೈಟ್ ಹೌಸ್ಗೂ ಕೂಡ ಲೈಟಿಂಗ್ ಎಲ್ಲ ಮಾಡಿದ್ರು. ನಾವು ಇದೆಲ್ಲ ನೋಡಿಕೊಂಡು ಮನೆಗೆ ಹೋಗುವಾಗ ಸ್ವಲ್ಪ ಪಾತ್ರೆ ಖರೀದಿ ಮಾಡೋದಿತ್ತು, ಖರೀದಿ ಮಾಡಿಕೊಂಡು ಮನೆಗೆ ಹೋದ್ವಿ. ಈ ಸಿಂಪಲ್ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.